ಐದು ಸಾವಿರ ರೂಪಾಯಿ ಮಿನಿಮಮ್. ನಾನು ಏನ್ ಮಾಡ್ತೀವಿ ಗೊತ್ತಾ?
ನಾನು ಹಂಗಾರು
ನಾನೊಂದ್ಸಲ ಏನ್ ಮಾಡಿದ್ದೀನಿ ಗೊತ್ತಿಲ್ಲ ನಿನ್ಗೆ. ಮಾಮೂಲಿ ಉಗ್ರ ಕೈಗೆ ಹಾಕೊಂಡಿದ್ನ, ಕೆಳಗಡೆ ಬಂದಿಲ್ಲ. ಮಾಮೂಲಿ ಹಿಂಗ್ ನಿಂತಿರ್ತಿಲ್ಲ ಅಂದ್ರೆ ಯಾವ್ದೇ ಜಾಗದಲ್ಲಿ ಹೋಗ್ಬಿಟ್ರೆ ಹಿಂಗ್ ನಿಂತ್ಕೊಂಡು ನಿಂತ್ಕೊಂಡು ಹಿಂಗ್ ಬಿಸಾಕ್ಬಿಡಿ ಎರಡು ದಿನ.
Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ನಿಮ್ಮ Sowndarya Chethan. ನಾವು ಬಂದಿರೋದು ನಮ್ಮ ಮನೆ ದೇವರು ನಂದಿ ಬಸವೇಶ್ವರ ಸ್ವಾಮಿ ಟೆಂಪಲ್ಗೆ. ಸೊ ಇದಿರೋದು ಮದ್ದೂರು ಹತ್ರ ಕೆಸ್ತೂರು ಅಂತ ಒಂದು ಊರು ಬರುತ್ತೆ. ಸೊ ಆ ಊರ ಹತ್ರನೋ ಏನೋ ಬರುತ್ತೆ, ಊರು ನಂಗೆ ಅಷ್ಟು ನೆನಪಾಗಿಲ್ಲ. ಸೊ ಅಲ್ಲಿರೋವಂಥ ದೇವಸ್ಥಾನ. ಈ ದೇವಸ್ಥಾನ ನೋಡ್ತಿರ್ಬೋದು ನೀವು ಎಷ್ಟು ಚಿಕ್ಕದಾಗಿದೆ. ಸೊ ದೇವಸ್ಥಾನ ಚಿಕ್ಕದಾಗಿದ್ದರೂ ದೇವಸ್ಥಾನಕ್ಕೆ ಬರೋ ಅಂಥ ಭಕ್ತಾದಿಗಳು ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಆ್ಯಂಡ್ ಹಾಗೆ ಇಲ್ಲಿ ತೇರೆಲ್ಲ, ಸಾರಿ ಏನು ಹೇಳ್ತಾರೆ, ಜಾತ್ರೆ ಎಲ್ಲ ನಡೆಯುತ್ತೆ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಎಷ್ಟು ರಶ್ಶು ಅಂತ ಅಂದರೆ ಈ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮೈಸೂರಲ್ಲಿ ಹೇಗೆ ರಶ್ ಇರುತ್ತೋ ಸೊ ಅದೇ ರೀತಿ ರಶ್ ಇರುತ್ತೆ ಇಲ್ಲಿ. ಆ್ಯಂಡ್ ಈ ದೇವಸ್ಥಾನ ಬಂದು ರಾಜರ ಕಾಲದಿಂದ ಇರೋವಂಥ ದೇವಸ್ಥಾನ. ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಮೊದಲು ಬರೀ ಮಂಟಪ, ದೇವಸ್ಥಾನದಲ್ಲಿ ಏನಿತ್ತೋ ಬರೀ ಗರ್ಭಗುಡಿ ಮೇಲ್ಗಡೆ ಏನಿತ್ತೋ ಆ ಮಂಟಪ ಮಾತ್ರ ಇತ್ತು. ಅದಾದಮೇಲೆ ಈಗ ಸ್ವಲ್ಪ ಸ್ವಲ್ಪ ದೇವಸ್ಥಾನನ ಕನ್ಸ್ಟ್ರಕ್ಷನ್ ನಡೆಸ್ಕೊಂಡು ಈ ರೀತಿ ಇದೆ ದೇವಸ್ಥಾನ ಇವಾಗ. ಸೊ ಇಲ್ಲಿಗೆ ಆ್ಯಕ್ಚುಲಿ ನಾನು ಚೇತು ಫಸ್ಟು ಮೀಟಾಗಿದ್ದ ದೇವಸ್ಥಾನ ಇದೆ ಅಂತಲೇ ಹೇಳ್ಬೋದು. ಮದುವೆಗೂ ಮುಂಚೆ, ಲವ್ ಮಾಡಬೇಕಾದ್ರಲ್ಲ, ಸೊ ಮದುವೆಗೂ ಮುಂಚೆ ಮೊದಲನೇ ದೇವಸ್ಥಾನ ಇಲ್ಲೇ ನಾವು ಇದ್ದಿದ್ದು. ಸೊ ದೇವಸ್ಥಾನ ಬಂದು ನಾವು ಆಮೇಲೆ ಮನೆಗೆ ಹೋದ್ವಿ. ಸೊ ಈ ದೇವಸ್ಥಾನ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಏಕೆಂತ ಅಂದರೆ ನಂದಿ ಏನಿದೆ ದೇವರು, ಸೊ ಇದು ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಸೊ ಮಣ್ಣಿಂದ ಅದು ಮೇಲ್ಗಡೆ ಬಂದಿರೋದು ಅಂತ. ಆ್ಯಂಡ್ ಇದಕ್ಕೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡ್ರೆ ಎಷ್ಟು ಭಕ್ತಿ ಇರುತ್ತೆ ಅಂತ ಕೆಲವ್ರಿಗೆ ಗೊತ್ತು, ತುಂಬ ಜನಕ್ಕೆ ಗೊತ್ತು. ಸೊ ನೋಡ್ತಿರ್ಬೋದು. ಇದು ಅಜ್ಜಿ ಹೇಳ್ತಿದ್ರು, ಇವಾಗ ಸ್ವಲ್ಪ ಮುಖ ಬಲಗಡೆ ಕಾದಂಗೆ ನೋಡ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ನನ್ನ ಪ್ರಕಾರ ಹೌದು, ನೀವು ನೋಡ್ತಾ ಇದ್ದೀರಾ. ಇದು ಸ್ಟ್ರೈಟ್ ಇತ್ತು ಫೇಸು, ಇವಾಗ ಸ್ವಲ್ಪ ರೈಟ್ ಸೈಡ್ ಆಗ್ತಾ ಇದೆ. ಹಾಗೆ ಇಲ್ಲಿ ಮಾತಾಡ್ತಾರೆ. ಸೊ ಇವ್ರ ಮಾತನ್ನು ಒಂದೆರಡು ಒಂದು ನಾಲ್ಕು ನಿಮಿಷ ಇದೆ ಅಷ್ಟೇ, ಕೇಳ್ಕೊಳ್ಳಿ. ಎಷ್ಟು ಒಳ್ಳೆ ಮಾತುಗಳನ್ನ ಆಡ್ತಾರೆ ಅಂತಂದರೆ ನಿಜವಾಗ್ಲೂ ಕೇಳೋದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಫಸ್ಟ್ ಇವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳಿ.
ಓಂ ನಮಃ ಶಿವಾಯ ಶಾಂತಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವ ನಮಃ. ಓಂ ನಮಃ ಶಿವಾಯ ನಮಃ. ಓಂ. ಒಂದು ಒಂದು ವರ್ಷ ಗಾಳಿ ಹಾಕ್ಬಾರ್ದು, ಟೈರ್ ಹೋಗೋದು ಹೆಂಗೆ ಮುಂದಕ್ಕೆ?
ಹೌದು ಹೌದು.
ನಾವು ಕಷ್ಟದಲ್ಲಿದ್ದಾಗ, ನಮಗೆ ನಾವು ಕಾನ್ಸ್ಟೆಂಟ್ ಇಲ್ಲದೆ ಇದ್ದಾಗ, ನಾವು ಚಚಲಿತರಾಗಿದ್ದಾಗ ನಮಗೆ ಯಾರು ಬೇಕು?
ದೇವರೇ ಬೇಕು.
ಬೇಕು, ಅವರ ಸಹಕಾರ ಬೇಕು, ಅವರ ಅನುಗ್ರಹ ಬೇಕು, ಅವರ ಆಶೀರ್ವಾದ ನಮಗೆ ಬೇಕು. ಆ ಸಂದರ್ಭದಲ್ಲೇ ನಾವು ಅವ್ರ ಸನ್ನಿಧಿಗೆ ಬರದೇ ಹೋದ್ರೆ ದೇವರು ನಮ್ಮನ್ನು ಕಾಪಾಡೋದು ಹೆಂಗೆ?
ಹೌದು. ಯಾರು ಹಂಗಂದ್ರು ಸ್ವಾಮಿ ತರಲಿಲ್ಲ.
ಅಲ್ಲ, ವಾಸ್ತವ. ನಾನು ತಪ್ಪಾದ್ರೆ ತಪ್ಪುನಿ, ಸರಿಯಾದ್ರೆ ಸರಿ.
ಇಲ್ಲ ಸ್ವಾಮಿ.
ಕಷ್ಟ ಬಂದಾಗಲೇ ನಮಗೆ ದೇವರ ಸಾನ್ನಿಧ್ಯ ಬೇಕಾಗಿರೋದು, ಹೌದಾ? ಕಷ್ಟ ಅಂತ ಸಂದರ್ಭ ಇಲ್ಲ, ಇದು ನಿಮ್ಮೊಬ್ರದಲ್ಲ.
ಅದಕ್ಕೆ ನಿಮ್ಮನ್ನು ಕೇಳ್ಬಿಟ್ಟು ಬೇಕಾದ್ರೆ ತಗೊಳ್ಳೋಣ ಅಂತ ಬಂದದ್ದು. ಹ್ಞೂ.
ಅಲ್ಲಿ ಏನಾಗಿದೆ ಅಂತಂದ್ರೆ, ಕೆಲವೊಂದು ನಮ್ಮ ಹಿರಿಯರು ಯಾಕೆ ಮಾಡಿದ್ರು ಅವಾಗ ಅಂತಂದ್ರೆ, ಅವಾಗ ಈ ತರ ಇಷ್ಟೊಂದು ಅನುಕೂಲತೆಗಳಿರ್ಲಿಲ್ಲ. ಒಂದ್ ಮನೇಲಿ ಒಂದು ಸಾವಾಯ್ತು ಅಂತಂದ್ರೆ ಅದನ್ನ ಅರಗಿಸ್ಕೊಳ್ಳೋಕೆ ದೈ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಅವ್ರಿಗೆ ಕಷ್ಟ ಆಗ್ತಾ ಇತ್ತು. ಆ ಟೈಮಲ್ಲಿ ದೇವರು ದಿಂಡ್ರು ಪೂಜೆ ಪುನಸ್ಕಾರ ಅಂತ ಹೋದ್ರೆ ಮತ್ತೆ ಬರ್ಡನ್ ಆಗುತ್ತಲ್ಲ ಅಂತೇಳಿ, ಏ ಒಂದು ವರ್ಷ ತುಂಬ ಗಂಟ ಯಾರುವೆ ದೇವಸ್ಥಾನಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ರು. ಅರ್ಥ ಮಾಡ್ಕೊಳ್ಳಿ, ಅವರು ಅವ್ರು ಹೇಳಿದ ಆ ಲೆಕ್ಕಾಚಾರಕ್ಕೆ. ಏನಕ್ಕೆ? ಹಣಕಾಸಿನ ವ್ಯವಹಾರದಲ್ಲಿ ಆರ್ಥಿಕವಾಗಿ ಮುಗ್ಗಟ್ಟಿರ್ತದೆ, ಚಚಲಿತರಾಗಿರ್ತಾರೆ ಅಂತ. ಈಗ ನಾವು ಸದೃಢವಾಗಿದ್ದೀವಿ, ಭಗವಂತ ನಮಗೆಲ್ಲ ಕೊಟ್ಟವನೇ. ಹಂಗಾಗಿ ನನ್ನ ಮನಸ್ಸಿನಲ್ಲಿ ನಾನು ಶುದ್ಧವಾಗಿದ್ದೀನಿ ಅಂತ ಅಂದ್ಬಿಟ್ರೆ ನಾನು ಯಾರನ್ನೂ ಕೇಳಬೇಕಾಗಿಲ್ಲ, ನಾನು ಡೈರೆಕ್ಟಾಗಿ ಬರ್ತಾ ಇರ್ಬೋದು.
ಯಾವುದು?
ನನಗೆ ಅಳುಕಿದ್ದಾಗ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ಬಿಟ್ಟು ನೋಡ್ಕೊಂಡಂತೆ, ನನಗೆ ಅಳುಕಿದ್ದಾಗ ನಾನೇನ್ ಮಾಡ್ತೀನಿ?
ಮನಸ್ಸು ಚಂಚಲ.
ಹಂಗಾಗಿ ಧಾರಾಳವಾಗಿ ಹೋಗಿ ಅಮ್ಮ.
ಅದಕ್ಕೆ ಯಾರು ಹಂಗಂದ್ರು ಸ್ವಾಮಿ ಪೂಜೆ ಸಾಮಾನು ತರಲಿಲ್ಲ, ಹೂನಾರ ತಗೊಂಡು ಮುಗಿಯೋ.
ಅಲ್ಲ, ನಾನು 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 ಸುಮಾರು ಜನಕ್ಕೆ ಯಾಕೆ ಕೆಟ್ಟವನಾಗಿದ್ದೀನಿ ಅಂದ್ರೆ ಈ ತರ ಸತ್ಯ ಹೇಳಿ ಹೇಳಿ ಕೆಟ್ಟವನಾಗ್ಬಿಟ್ಟಿದ್ದೀನಿ. ಸತ್ಯ ಯಾವಾಗ್ಲೂ ಕಠಿಣ ಅಮ್ಮ. ಖಂಡಿತವಾದಿ ಲೋಕ ವಿರೋಧಿ ಅಂತ ಗಾದೆ ಇದೆ. ನಾನು ನಾನು ಕೇಳ್ತಾ ಇರೋದು ಇಷ್ಟೇ, ನಾನೊಬ್ಬ ಅರ್ಚಕನಾಗಿ ಮಾತಾಡಬಾರ್ದು ಲೆಕ್ಕ, ನಾನು ಒಬ್ಬ ಅರ್ಚಕನಾಗಿ ನನಗೆ ಮಾತಾಡಬಾರ್ದು. ಆದರೆ ನನಗೆ ಕಷ್ಟದಲ್ಲಿದ್ದಾಗ, ನಾನು ಕುಸ್ತೋಗಿದ್ದಾಗ ನನಗೆ ಸಹಕಾರ ಬೇಕು. ಯಾರ್ದು? ನನ್ನ ಮನೆ ದೇವ್ರದ್ದು, ನಾನು ನಂಬ್ದಂಥ ದೇವ್ರದ್ದು. ಅವ್ರ ಬಳಿಗೆ ನೀನು ಹೋಗ್ಬೇಡ ಕಣೆಯ ಅಂತಂದ್ಬಿಟ್ರೆ ನನಗೆ ಸಪೋರ್ಟ್ ಮಾಡೋರು ಯಾರು?
ಹೌದು
ನನ್ನ ಕ್ವಶನ್ಗೆ ಆನ್ಸರ್ ಕೊಡಿ.
ಅವನೇ ಮಾಡಬೇಕು.
ನೀವು ಬರದೇ ಹೋದ್ರೆ, ನೀವು ಅವನ ಹತ್ರ ಬಂದ್ರೆ ತಾನೆ, ತಾಯಿ ಅಂತವಳು ಮಗು ಹತ್ರನೇ ಹಾಲು ಕುಡೋದು. ಅಯ್ಯೋ ನನ್ನ ಬಂಗಾರ ಎಷ್ಟು ಚೆನ್ನಾಗಿ ಮಲ್ಗದೆ ಅಂತಾಳೆ, ಹೌದಾ? ನನ್ನ ಬಂಗಾರ ಎಷ್ಟು ಚೆನ್ನಾಗಿ ಮಲ್ಗದೆ ಅಂತ ಹತ್ರ ಹುಚ್ಚ ಓದಿತೇನೋ, ಹಾಲು ಬೇಕೇನೋ, ಸೊಳ್ಳೆ ಕತ್ತಾಯ್ತೇನೋ ಅಂತ ಓಡ್ ಬರ್ತಾಳೆ. ಹಂಗೆ ನಾವು ಮಕ್ಕಳು, ತಂದೆ ತಾಯಿ.
ಹೌದು ಹೌದು ಸ್ವಾಮಿ.
ನಾನು ಅಪ್ಪ ಕಣಪ್ಪ ಅಂತಂದ್ರೆ ಮಾತ್ರ ಅವನು ಅನುಗ್ರಹ ಮಾಡೋದು. ನನ್ನ ಪಡ್ ನಾನು ಉಂಡ್ಬಿಟ್ಟಲ್ಲಿ ಕುಂತಿದ್ರೆ ಆಗುತ್ತಾ?
ಆಗಲ್ಲ.
ಆಗಲ್ಲ. ಹಂಗಾಗಿ
ಅದಕ್ಕೆ ಯಾರು ಹಂಗಂದ್ರು ಸ್ವಾಮಿ, ಅದಕ್ಕೆ ನಾವೇನು ತಂದಿಲ್ಲ, ಹುಂಡಿ ಕಾಸು ಹಾಕ್ಬಿಡೋಣ.
ನಿಮ್ಮ ನಿಮ್ಮ ಮನಸ್ಸು ಶುದ್ಧವಾಗಿದೆಯಾ?
ಹೌದು.
ಹೋಗಿ ಧಾರಾಳವಾಗಿ ಮಾಡಿಸಿ,
ಹ್ಞೂ.
ಸರಿ ಸರ್.
ತಲೆ ಕೆಡ್ಸ್ಕೊಬೇಡಿ.
ಮನೇಲಿ ಇಡ್ಬೋದು ಸ್ವಾಮಿ ಎಣ್ಣೆ ಎಲ್ಲ?
ಒಳ್ಳೆ ಕತೆ ಅಲ್ಲ. ನಿಮ್ಮ ಮನಸ್ಸು ಶುದ್ಧ ಇಲ್ಲದಾಗ ನೀವು ಯೋಚನೆ ಮಾಡ್ತೀರಾ.
ಆಯಿತು ಸ್ವಾಮಿ.
ನಿಮ್ಮ ಮನಸ್ಸು ಶುದ್ಧವಾಗಿದ್ದು ನೀವು ಮಾಡ್ತಕ್ಕಂಥ ಪೂಜೆಯಲ್ಲಿ ನಿಮಗೆ ನಂಬಿಕೆ ಇದ್ರೆ ಸಕ್ಸಸ್ ಆಗುತ್ತೆ.
ಹೌದು.
ಅವ್ರವ್ರ ಮಾತು ಕೇಳಬೇಡಿ ಅಂತ ಹೇಳ್ತಾರೆ ಸ್ವಾಮಿಗಳು.
ನೀವು ನಿಮ್ಮ ಮನಸ್ಸು ಏನು ಹೇಳ್ತಾ ಅದನ್ನ ಕೇಳಿ.
ಹಾಂ.
ಸಾವಿರ ಜನ ಸಾವಿರ ಹೇಳಿ, ನಿಮ್ಮ ಮನಸ್ಸು ನಿಮ್ಗೆ ಏನು ಪಾಠ ಹೇಳ್ತದೆ ಅದನ್ನು ಪಾಲನೆ ಮಾಡಿ.
ಹೌದು. ಆಯಿತು ಸ್ವಾಮಿ.
ಯಾವಾಗಲೂ ಭಗವಂತ ನಮ್ಮ ಮನಸ್ಸಿನಲ್ಲಿ ಕುಂತಿರ್ತಾನೆ. ನಾವು ಆತ್ಮ ನಮಸ್ಕಾರ ಮಾಡುವಾಗ ಏನು ಮಾಡ್ತೀವಿ? ಸ್ವಾಮಿ ಅಂತ ಹಿಂಗೆ ಬಗ್ತೀವಿ. ಯಾಕೆ ಸ್ವಾಮಿ ಅಂತ ಇಲ್ಲಿ ಮುಟ್ಕೊಳ್ಳಲ್ಲ? ಯಾಕೆಂದ್ರೆ ಭಗವಂತನ ವಾಸಸ್ಥಾನ ಇದು. ನಮ್ಮ ಎದೆಯ ಗೂಡಿನಲ್ಲಿ ಸ್ವಾಮಿ ವಾಸವಾಗಿರ್ತಾನೆ. ಅದಕ್ಕೆ ನಾವೇನು ಮಾಡ್ತೀವಿ? ಸ್ವಾಮಿ ಅಂತೀವಿ. ನೋಡಿ, ಕೈ ಬೆರಳು ಇಲ್ಲಿಗೆ ಕೂಡಿಸ್ತೀವಿ, ಅದೇ ಇಲ್ಲೂ ಕೂಡ್ಸಲ್ಲ ನಾವು.
ಇಲ್ಲ.
ಹಾಗಾಗಿ ಇಲ್ಲಿಗೆ ಕೂಡಿಸ್ತೀವಿ. ನಮ್ಮ ಭಗವಂತ ಇಲ್ಲಿರ್ತಾನೆ. ಇದು ಶುದ್ಧಿ ಆಗಿರ್ಬೇಕು ಮೊದಲು. ಇಲ್ಲಿ ಕೊಳಕ್ ತುಂಬ್ಕೊಂಡು ಎಷ್ಟು ದೇವ್ರು ಮಾಡಿದ್ರೆ ಏನು ಪ್ರಯೋಜನ?
ಇಲ್ಲ, ಆಗಲ್ಲ ಸ್ವಾಮಿ.
ನನ್ನ ನನ್ನ ಮನಸ್ಸು ಶುದ್ಧವಾಗಿರಬೇಕು, ನನ್ನ ನಡೆ ಶುದ್ಧವಾಗಿರಬೇಕು, ಅಚಲವಾದಂಥ ನಂಬಿಕೆ ಇರಬೇಕು ಭಗವಂತನ ಮೇಲೆ. ಆ ನಂಬಿಕೆ ಇಟ್ಕೊಂಡು ನೀವು ಬರೀ ಹುಲ್ಕಡ್ಡಿನ ಮಂತ್ರಿಸ್ಬಿಟ್ಬಿಟ್ಬಿಡಿ, ಬ್ರಹ್ಮಾಸ್ತ್ರ ಆಗ್ಬಿಡ್ತದೆ. ಬರೀ ಹುಲ್ಕಡ್ಡಿನ ನಿಮ್ಮ ಬ್ರಹ್ಮಾಸ್ತ್ರನೇ ಕೊಟ್ಟು ನಿಮಗೆ ನಂಬಿಕೆ ಇಲ್ದೇನೆ, ನಿಮಗೆ ಅದ್ರ ಮೇಲೆ ದೇವ್ರ ಮೇಲೆ ಭಕ್ತಿ ಇಲ್ಲದೆ ಹೋದರೆ ಬ್ರಹ್ಮಾಸ್ತ್ರ ತಗೋ ಚುಚ್ಚು ಹೊಡಿ ಸತ್ತೋಯ್ತಾನೆ ಅಂದ್ರೂ ಏ ಇದು ಬ್ರಹ್ಮಾಸ್ತ್ರನೇ, ಇದು ಆದತೆ ಬುಟ್ಟತೆ ಅಂತ ಅಂದ್ಬಿಡ್ತೀವಿ. ಹಂಗಾಗಿ ಎಲ್ಲದಕ್ಕೂ ನಂಬಿಕೆ ಮುಖ್ಯ ಅಮ್ಮ. ಹಾಂ, ಒಳ್ಳೇದಾಗಲಿ, ಹೋಗಿ ಬನ್ನಿ.
ಆಯಿತು ಸ್ವಾಮಿ.
ನಂಬಿದ್ರೆ ದೇವರು.
ಈ ಒಂದು ಮಾತು ತುಂಬ ಜನಕ್ಕೆ ನನ್ನ ವೀಡಿಯೋ ನೋಡ್ತಿರೋರಿಗೆ ಅರ್ಥ ಆಗುತ್ತೆ ಅಂತ ನಾನು ತಿಳ್ಕೊತೀನಿ. ನಾವು ಕೂಡ ನಮ್ಮ ಮನೇಲೂ ಮೂರು ಸಾವಾಗಿದೆ, ಸೊ ಒಂದೇ ವರ್ಷದಲ್ಲಿ. ಹಾಗಾಗಿ ನಾವು ಕೂಡ ಅವ್ರು ಹೇಳ್ದಾಗೆ ನಾವು ಕೂಡ ತುಂಬ ಕುಗ್ಗೋಗಿದ್ವಿ. ಸೊ ಹಾಗಾಗಿ ಏನು ಹೇಳ್ತಾರೆ ಅಂದರೆ, ಮನೇಲಿ ಒಂದು ವರ್ಷ ಆಗೋವರೆಗೂ ಯಾವ ದೇವಸ್ಥಾನಕ್ಕೆ ಹೋದ್ರೂ ಪೂಜೆ ಮಾಡಿಸೋ ಹಾಗಿಲ್ಲ. ಪೂಜೆ ಮಾಡಿಸಿದ್ರು ಹೂವು ಮಾತ್ರ ಕೊಡಬೇಕು ಅಷ್ಟೇ. ಅದು ಬಿಟ್ಟರೆ ತೆಂಗಿನಕಾಯಿ, ಬಾಳೆಹಣ್ಣು ಅವೆಲ್ಲ ಕೊಟ್ಟು ಆ ತೆಂಗಿನಕಾಯಿ ಚಿಪ್ಪು ಮುರಿ ಹಾಗಿಲ್ಲ, ಮತ್ತು ಸಾರಿ ತೆಂಗಿನಕಾಯಿ ಒಡೆಯೋ ಹಾಗಿಲ್ಲ, ಬಾಳೆಹಣ್ಣಿನ ಚಿಪ್ಪು ಮುರಿಯೋ ಹಾಗಿಲ್ಲ, ಆ ರೀತಿ ಎಲ್ಲ ಇತ್ತು. ಸೊ ಹಾಗಾಗಿ ಅದನ್ನು ಅಜ್ಜಿ ಕ್ಲಾರಿಟಿ ಮಾಡ್ಕೋತಾಯಿದ್ರು. ಈ ಇವರು ಆ್ಯಕ್ಚುಲಿ ಇವರು ನಮ್ಮ ಮಾವ ಇದ್ದಾರಲ್ವ, ಚೇತುರ ಅಪ್ಪ, ಸೊ ಅವರ ಅಮ್ಮ ಇವರು. ಸೊ ಆ್ಯಂಡ್ ನಮ್ಮ ಮಾವ ಕೂಡ ಇದ್ದರು, ಚಿಕ್ಕಪ್ಪ, ಚೇತುವರ ಚಿಕ್ಕಪ್ಪ ನನಗೆ ಮಾವ ಆಗಬೇಕು. ಸೊ ನಮ್ಮ ಮಾವ, ನಮ್ಮ ಮಾವ ಅವರ ತಮ್ಮ ಅವರು. ಸೊ ಅವರಿಬ್ಬರ ಜೊತೆ ನಾವು ಇದೇ ಫಸ್ಟ್ ಟೈಮ್, ನಾನು ಆ್ಯಕ್ಚುಲಿ ಚೇತು ಅಲ್ಲ, ನಾನು ಫಸ್ಟ್ ಟೈಮ್ ಹೊರಗಡೆ ಬಂದಿದ್ದು. ಆ್ಯಂಡ್ ಅವರು ದೇವಸ್ಥಾನಕ್ಕೆ, ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತಲೂ ಅಂದರು. ಸೊ ಹಂಗಾಗಿ ಬಂದ್ವಿ. ಆ್ಯಂಡ್ ನೋಡ್ತಿರ್ಬೋದು ತುಂಬ ಜನ ಭಕ್ತರು ಇದ್ದಾರೆ. ಹಾಗೆ ಇಲ್ಲಿ ಏನು ಅಂತ ಅಂದರೆ, ಚೇತುಗೆ ಸಿಕ್ಕಾಪಟ್ಟೆ ಇಷ್ಟ ಈ ದೇವಸ್ಥಾನಕ್ಕೆ ಬರೋದಕ್ಕೆ. ಅದು ಹೇಳಿ ಕೇಳಿ ಬರಲ್ಲ ಅವರು, ಬರಬೇಕು ಅಂತ ಅನಿಸಿದ್ರೆ ಬಂದೇ ಬಿಡ್ತಾರೆ, ಅದೇ ರೀತಿ ಆಯಿತು. ಸೊ ಹೆಂಗಿದ್ರು ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಇಲ್ಲಿಗೆ ಬರೋಣ ಅಂತ ಕೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಕರ್ಕೊಂಡು ಬಂದರು. ಸೊ ಜಾಸ್ತಿ ಜನವೂ ಇದ್ದರು. ಅಂದರೆ ದೇವಸ್ಥಾನಕ್ಕೆ ದರ್ಶನ ಸ್ವಲ್ಪ ಬೇಗನೆ ಮುಗೀತು. ಜನ ಜಾಸ್ತಿ ಇದ್ದರು, ಮೂವ್ ಮಾಡ್ತಾಯಿದ್ರು ಬೇಗ ಎಲ್ರಿಗೂ ದರ್ಶನ ಆಗಲಿ ಅಂತ. ಸೊ ಆ್ಯಂಡ್ ಅದ್ರ ಜೊತೆಗೆ ಅಮೌಂಟು ಕೊಟ್ಟು ಹೋಗ್ತಾರೆ. ಸೊ ಬೇಗ ದರ್ಶನ ಆಗಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಏನೋ ಪೇ ಮಾಡಬೇಕು, ಆಮೇಲೆ ಹೋಗ್ಬೋದು. ಆ್ಯಂಡ್ ವೃದ್ಧರಿಗೆ ಫ್ರೀಯಾಗಿ ಬಿಡ್ತಾರೆ. ಸೊ ತುಂಬ ಏಜ್ ಆಗಿರ್ತಾರೆ ನೋಡಿ, ಅಂಥವ್ರಿಗೆ ಬೇಗ ನಾವು ಕೇಳಿದ್ರೆ ಖಂಡಿತ ಬಿಡ್ತಾರೆ. ನಾನು ಅದು ನನಗದು ಇಷ್ಟ ಆಯಿತು ಆ್ಯಕ್ಚುಲಿ. ಅದು ಬಿಟ್ಟರೆ ನಾರ್ಮಲ್ ಪರ್ಸನ್ಗಳಿಗೆ, ನಮ್ಮಂಥ ಯಂಗ್ಸ್ಟರ್ಸು ಅಥವಾ ಆಂಟಿ ಅಂಕಲು ಆ ಥರದವ್ರಿಗೆ ಅಮೌಂಟ್ ಕೊಟ್ಟು ಹೋಗಬೇಕಾಗತ್ತೆ. ಸೊ ಈ ರೀತಿ ನಾವು ದರ್ಶನ ಮುಗಿಸ್ಕೊಂಡ್ವಿ, ಬೇಗ ಹೋದ್ವಿ. ನಾವು ಅಮೌಂಟ್ ಪೇ ಮಾಡಿ ಹೋಗಿಲ್ಲ, ಹಾಗೆ ಕ್ಯೂನಲ್ಲೇ ಹೋಗಿದ್ದಿದ್ದು ಲೈನಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ಏನು ಅಂತ ಅಂದರೆ ಇಲ್ಲಿ ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ಇನ್ ಕೇಸ್ ಬಿಟ್ಟರು ನನಗೂ ಭಯ ಆಗುತ್ತೆ ವೀಡಿಯೋ ಮಾಡಬೇಕಾದ್ರೆ ಯಾರಾದರೂ ಮೊಬೈಲ್ ಕಿತ್ಕೊಬಿಟ್ರೆ ಅಂತ. ಸೊ ಕೆಲವ್ರು ಫೋಟೋಸ್ ಎಲ್ಲ ತಗೋತಾಯಿದ್ರು, ಅವಾಗ ಅನ್ನಿಸ್ತು ಛೇ ನಾನೊಂದು ವೀಡಿಯೋ ಮಾಡಬೇಕಿತ್ತು ಅಂತ. ಸಾರಿ ಫಾರ್ that. ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೀವಿ, ಅಲ್ಲೊಂದು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ವಲ್ಲ ಅಂತ ತುಂಬ ಸಲ ಅನ್ನಿಸ್ತಾ ಇದೆ. ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಕೇಳ್ಕೊಂಡಾದರೂ ಅಟ್ಲೀಸ್ಟ್ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ವಿಭೂತಿನ ಹಾಕ್ತಾರೆ. ತುಂಬ ಜನ ಈ ರಶ್ ಇದ್ರಲ್ಲ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಹಾಕಿದ್ದಾರೆ, ಇಲ್ಲಿ ನೋಡ್ತಿರ್ಬೋದು. It's okay. And ಇಲ್ಲಿ ನೋಡ್ತಿರ್ಬೋದು ತೇರು, ಇಲ್ಲಿ ಮೂರು ತೇರು ನಿಂತಿರುತ್ತೆ. ಸೊ ಈ ತೇರಿಗೆ ನಮಸ್ಕಾರ ಮಾಡಿಕೊಂಡು ಕೆಲವರು ಇದನ್ನು ರಥ ಎಳೆಸ್ತಾರೆ. ಆ್ಯಕ್ಚುಲಿ ತೇರು ರಥ ಎಲ್ಲ ಒಂದೇ ಅಲ್ಲ. ಸೊ ಇದನ್ನು ಎಳೆಸ್ತಾರೆ ಅಮೌಂಟ್ ಕೊಟ್ಟು. ಚೇತುನು ನಾನು ಒಂದ್ಸಲ ಹಾಗೆ ಮಾಡಬೇಕು ಅಂತ ಹರಕೆ ಕಟ್ಕೊಂಡಿದ್ದಾರೆ. ಸೊ ಗೊತ್ತಿಲ್ಲ ಯಾವಾಗ ಮಾಡಿಸ್ತಾರೆ ಅಂತ. ಸೊ ಇದಿಷ್ಟ ಆಗಿತ್ತು. ನಾವು ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ ನ್ಯೂ ಇಯರ್ಗೆ. ಸೊ ಏನು ಹೇಳ್ತಾರೆ, ದೇವಸ್ಥಾನಗಳಿಗೆ ವಿಸಿಟ್ ಮಾಡಿದ್ದೀವಿ, ಒಂದು ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಏನೇ ಒಂದಾದ್ರೂ ಒಂದು ದೇವ್ರ ಮೂಲಕ ಆದರೆ ತುಂಬ ಒಳ್ಳೆಯದಲ್ವ. ಒಂದು ಭಕ್ತಿ ಇರುತ್ತೆ, ಒಂದು ಭಯ ಇರುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದೊಂದು ನಂಬಿಕೆ ಇರುತ್ತೆ. ಸೊ ಅದೇ ರೀತಿ ಸೊ ಖಂಡಿತ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೊಂದು ವೇಳೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಈಸಿಯಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋವಂಥ ಜನಗಳು ಬಂದು ಸೆವೆಂಟಿ ಸೆವೆಂಟಿ ಸಮಥಿಂಗ್ ಎಬೋವ್ ಏನೋ ಇದ್ದೀರಾ ಪರ್ಸೆಂಟೇಜು. ಸೊ ಪ್ಲೀಸ್ ಅಷ್ಟು ಜನನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ನೋಡ್ಬೋದು, ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇರೋಲ್ಲ. ಆ್ಯಂಡ್ ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಏನು ಹೇಳ್ತಾರೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಒಂದು ಸಬ್ಸ್ ಸಬ್ಸ್ಕ್ರಿಪ್ಷನ್ ಅಂತ ಒಂದು ಟ್ಯಾಬ್ ಇರುತ್ತೆ. ಸೊ ಅದರಲ್ಲೇ ಸಿಗುತ್ತೆ ನೀವು ಏನೇ ವೀಡಿಯೋಸ್ ನೋಡಿದ್ರೂ.
ಸೊ ಇದೇ ರೀತಿ ಇವತ್ತೊಂದು ದಿನನ ಕಳೆದ್ವಿ. ಆ್ಯಂಡ್ ಊಟ ಕೂಡ ಮಾದೇಶ್ವರನ ಬೆಟ್ಟದಲ್ಲೇ ಮಾಡಿದ್ವಿ. ಪ್ರಸಾದ ಅಂತೂ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಮತ್ತು ಮಧ್ಯಾಹ್ನ ಪ್ರಸಾದ ಅಂತ ಬಂದರೆ ಬೇಗ ಖಾಲಿ ಆಗಿಬಿಡುತ್ತೆ ಅಂತ ತಿಳ್ಕೊತೀನಿ ನನ್ನ ಪ್ರಕಾರ. ಯಾಕಂತಂದರೆ ನಾವು ಹೋಗೋಷ್ಟೊತ್ತಿಗೆ ಊಟ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಖಾಲಿ ಆಗಿಬಿಟ್ಟಿತ್ತು. ಆಮೇಲೆ ಪಲಾವ್ ಅಂತ ಏನೋ ಮಾಡ್ತಾಯಿದ್ರು, ಬಾತು. ಸೊ ಅದನ್ನು ಎಲ್ರಿಗೂ ಕೊಟ್ಟರು. ಇಲ್ಲಿ ನೋಡ್ತಿರ್ಬೋದು ದೇವಸ್ಥಾನ ಏನು ಹೇಳ್ತಾರೆ, ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ ಏನೋ ಬೇರೆ ರೀತಿ ಮಾಡ್ತಿರ್ಬೋದು. ಆ್ಯಂಡ್ ಇವರು ನಮ್ಮ ಅಜ್ಜಿ, ನಮ್ಮ ಮಾವ, ಅವಾಗೇ ಹೇಳಿದ್ನಲ್ಲ. ಇವಾಗ ಊಟಕ್ಕೆ ಕೂತಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮನೆಗೆ ಹೊರಟ್ವಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೊಂದು ವೇಳೆ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. Take care guys, love you all, bye bye.